ಗುಜರಾತ್ನಲ್ಲಿ ನಡೆದ ರಾಷ್ಟ್ರೀಯ ಮಟ್ಟದ ಖೋಖೋ ಪಂದ್ಯಾವಳಿಯಲ್ಲಿ ತಮಿಳುನಾಡು ತಂಡ ವಿರುದ್ಧ ಜಯಭೇರಿ ಬಾರಿಸಿ ಚಾಮರಾಜನಗರಕ್ಕೆ ಆಗಮಿಸಿದ ಚಾಮರಾಜನಗರ ತಾಲೂಕಿನ ಸಿದ್ದಯ್ಯನಪುರದ ವಿದ್ಯಾರ್ಥಿ ಕ್ರೀಡಾಪಟು ಚಂದನ್ ಅವರಿಗೆ ಜಿಲ್ಲಾಡಳಿತ, ನಾನಾ ಸಂಘ ಸಂಸ್ಥೆಯ ಮುಖಂಡರು, ಸಿದ್ದಯ್ಯನಪುರ ಗ್ರಾಮಸ್ಥರು ಅದ್ದೂರಿ ಸ್ವಾಗತ ಕೋರಿ ಬರಮಾಡಿಕೊಂಡರು. ಚಾಮರಾಜನಗರದ ಎಲ್ಐಸಿ ಕಚೇರಿಯ ಸಮೀಪದಲ್ಲಿ ಮೈಸೂರಿನಿಂದ ಆಗಮಿಸುತ್ತಿದ್ದಂತೆ ಪಟಾಕಿ ಸಿಡಿಸಿ, ಶಾಲು ಹೊದಿಸಿ, ಹಾರ ಹಾಕಿ, ಮೈಸೂರು ಪೇಟ ತೊಡಿಸಿ, ಪುಷ್ಪವೃಷ್ಟಿಗೈದು, ಸಿಹಿ ತಿನ್ನಿಸಿ, ನಗುವಿನ ಜೈಕಾರ ಕೂಗಿ ಬರಮಾಡಿಕೊಂಡು ಸಂಭ್ರಮಿಸಿದ್ರು. ನಂತರ ನಂಜನಗೂಡು ರಸ್ತೆ, ಸಂತೆಮರಹಳ್ಳಿ ವೃತ್ತ, ದೊಡ್ಡಗಂಡಿ ಬೀದಿ, ಚಿಕ್ಕಗಂಡಿ ಬೀದಿ, ಸುಲ್ತಾನ್ ಶರೀಫ್ ವೃತ್ತ ಮೂಲಕ ಡಿವಿಯೇಷನ್ ರಸ್ತೆ, ಶ್ರೀ ಭುವನೇಶ್ವರಿ ವೃತ್ತ, ಬಿ ರಾಚಯ್ಯ ಜೋಡಿ ರಸ್ತೆ ಮೂಲಕ ಜಿಲ್ಲಾಡಳಿತ ಭವನಕ್ಕೆ ತೆರಳಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿದರು. ಭಾರತೀಯ ವಿದ್ಯಾರ್ಥಿ ಸಂಘ, ಭಾರತೀಯ ವೀರಶೈವ ಮಹಾಸಭಾ, ಸೇನಾಪಡೆ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮಹಾಸಭಾ, ಸಿದ್ದಯ್ಯನಪುರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘ, ಸಿದ್ದಯ್ಯನಪುರ ಗ್ರಾಮಸ್ಥರಿಂದ ಸನ್ಮಾನಿಸಲಾಯಿತು. ರಾಷ್ಟ್ರೀಯ ಖೋಖೋ ಪಂದ್ಯಾವಳಿ ವಿಜೇತ ಚಂದನ್ ಮಾತನಾಡಿ, ಗುಜರಾತ್ನಲ್ಲಿ ನಡೆದ ರಾಷ್ಟ್ರೀಯ ಖೋಖೋ ಪಂದ್ಯಾವಳಿಯಲ್ಲಿ ಕರ್ನಾಟಕ ರಾಜ್ಯದ ಪ್ರತಿನಿಧಿಯಾಗಿ ಭಾಗವಹಿಸಿ ಗೆದ್ದಿರುವುದು ತುಂಬಾ ಖುಷಿ ತಂದಿದೆ. ನನ್ನ ಗೆಲುವು ನಮ್ಮ ತಂದೆ ತಾಯಿ, ದೊಡ್ಡಪ್ಪ ಪಿಟ್ಮಾಸ್ಕ್ ಗ್ರಾಮಕ್ಕೆ ಸಲ್ಲುತ್ತದೆ ಎಂದು ತಿಳಿಸಿದರು. ರಾಷ್ಟ್ರೀಯ ಖೋಖೋ ಪಂದ್ಯಾವಳಿ ವಿಜೇತ ಚಂದನ್ ಹಾಗೂ ಇನ್ನಿಬ್ಬರಿಗೆ ಜಿಲ್ಲಾಧಿಕಾರಿ ಶ್ರೀ ರೂಪಾ ಸನ್ಮಾನಿಸಿ ಮಾತನಾಡಿ, ಚಾಮರಾಜನಗರ ತಾಲೂಕಿನ ಸಿದ್ದಯ್ಯನಪುರದ ಸರ್ಕಾರಿ ಶಾಲೆಯ ವಿದ್ಯಾರ್ಥಿ ಚಂದನ್ ಗುಜರಾತ್ನಲ್ಲಿ ನಡೆದ ರಾಷ್ಟ್ರೀಯ ಖೋಖೋ ಪಂದ್ಯಾವಳಿಯಲ್ಲಿ ಅಂತಾರಾಷ್ಟ್ರೀಯ ಪಂದ್ಯಾವಳಿಗೆ ಆಯ್ಕೆಯಾಗಿರುವುದು ಜಿಲ್ಲೆಗೆ ಹೆಮ್ಮೆಯ ವಿಷಯವಾಗಿದೆ. ಮಕ್ಕಳ ಕ್ರೀಡೆ ಪ್ರೋತ್ಸಾಹ ಬೇಕು. ಪ್ರಸ್ತುತ ದಿನಗಳಲ್ಲಿ ವಿದ್ಯಾರ್ಥಿಗಳು ಮೊಬೈಲ್ಗೆ ಅಡಿಕ್ಟ್ ಆಗ್ತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಚಂದನ್ ಪೋಷಕರು ಪ್ರೋತ್ಸಾಹ ನೀಡಿದ್ದಾರೆ. ಅವರಿಗೆ ಈ ಮೂಲಕ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು. ಸರ್ಕಾರಿ ಶಾಲೆಗಳಲ್ಲಿ ಕ್ರೀಡೆಗೆ ಒತ್ತು ಕೊಡುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿ ವಾಲ್ಮೀಕಿ ಆರ್ಚರಿ ಶಾಲೆಯ ಮಾದರಿಯಲ್ಲಿ ಜಿಲ್ಲೆಯಲ್ಲಿ ಕ್ರೀಡಾ ಶಾಲೆಗೆ ನಿರ್ಮಾಣಕ್ಕೆ ಚಿಂತಿಸಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿ ಮೊನಾರೋತ್, ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ಚಂದ್ರ ಪಾಟೀಲ್, ನಿವೃತ್ತ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಮಂಜುನಾಥ್ ಪ್ರಸನ್ನ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷೆ ಸಿಎನ್ ರೇಣುಕಾದೇವಿ, ಭರತ್ ಭೂಷಣ್ ಮಹದೇವಸ್ವಾಮಿ, ಶಿವಕುಮಾರಯ್ಯ, ಭಾರತೀಯ ವಿದ್ಯಾರ್ಥಿ ಸಂಘದ ಜಿಲ್ಲಾ ಸಂಯೋಜಕ ಪರ್ವತ್ ರಾಜ್, ಅಖಿಲ ಭಾರತೀಯ ವೀರಶೈವ ಮಹಾಸಭಾದ ಜಿಲ್ಲಾಧ್ಯಕ್ಷ ಮೂಡ್ಲುಪುರ ನಂದೀಶ್, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮಹಾಸಭಾದ ಅಧ್ಯಕ್ಷ ಉಮೇಶ್ ಕುದರ್, ಕರ್ನಾಟಕ ಸೇನಾಪಡೆಯ ಅಧ್ಯಕ್ಷ ಚಾರಾಂ ಶ್ರೀನಿವಾಸ್ ಗೌಡ, ಪಣ್ಯದ ಹುಂಡಿ ರಾಜು, ಲೋಕೇಶ್, ಅಂಬೇಡ್ಕರ್ ಯುವಕರ ಸಂಘದ ಅಧ್ಯಕ್ಷ ಮಹೇಶ್, ಬಿಎಸ್ಪಿ ಮಹೇಶ್, ವಾಸು ಬಾಬು, ಸಿದ್ದಯ್ಯನಪುರ ಗ್ರಾಮದ ಯಜಮಾನರು, ಮುಖಂಡರು, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ಪದಾಧಿಕಾರಿಗಳು ಹಾಜರಿದ್ದರು.
ಇದು ಮಾಡಿದ್ದಾರೆ, ಏನು ಮಾಡಿದ್ದಾರೆ?
ಪ್ರತಿಭೆ ರಾಷ್ಟ್ರ ಮಟ್ಟದಲ್ಲಿ ಮಿಂಚಿದ್ದಾರೆ. ಹಾಗಾಗಿ ಆ ಪ್ರೀತಿ ಇವರ ಆ, ಪೋಷಕ ವರ್ಗದವ್ರಿಗೆ ಹಾಗೂ ಅವ್ರಿಗೆ ಎನ್ಕರೇಜ್ ಮಾಡಿದಂತಹ ನಮ್ಮ ಗ್ರಾಮಸ್ಥರಿಗೆ ಮತ್ತೆ ಗ್ರಾಮದ ಸ್ಕೂಲ್ನವ್ರಿಗೆ ಗುಡ್. ನಮ್ಮ ಊರಿಗೆ ಅವರು ಬಂದು ಇಷ್ಟು ವರ್ಷಕ್ಕೆ ಇದು ದೊಡ್ಡ ಸಾರ್ಥಕ ಅವ್ರಿಗೆ. ಅವ್ರ ಮಡಿಲಿಗೆ ಇದೊಂದು ದೊಡ್ಡ ಸಾಕ ಟೀಮು ಎದುರಿಸಿ ಹತ್ತೊಂಬತ್ತು ಎಂಟು ಅಂಕಗಳಲ್ಲಿ ಅವ್ರನ್ನ ಎಂಟು ಅಂತರದಲ್ಲಿ ಅವ್ರನ್ನ ಸೋಲ್ಸಿರೋದು. ಆ, ಎಂತ ಆಟ ಅಂದ್ರೆ ರೋಮಾಂಚನಕರವಾದಂತಹ ಆಟ. ಇವನ ಓಟ ಹೆಂಗಿತ್ತು ಅಂದ್ರೆ, ಆ ಕೈ ಹೆಂಗ್ ಹೊಡಿತಿದ ಅಷ್ಟು ಎಲ್ಲ.
ಸಿದ್ದನಪುರ ಯುವ ಪ್ರತಿಭೆ ಚಂದನ್ಗೆ.
ಎಲ್ಲ ಅವರೆಲ್ಲ ಮಾಡ್ಸ್ಕೊ ಫೋಟೋ ಹೊಡ್ಸ್ಕೊಳ್ ಬಿಡ್ವಾ, ಫ್ಯಾಮಿಲಿ ಎಲ್ಲ ಬರ್ತದ. ಹೇ ಮೈ ಮೈಸಾ ಹೋಗಿ.
ಇವರು ಕಣ್ಣೂರು ಕೊಳ್ಳೇಗಾಲ ತಾಲೂಕು. ಇವರು ಸಹ ಇವ್ರ ಜೊತೆಗೆ ಒಟ್ಟಿಗೆ ಮೂರು ಜನ ನ್ಯಾಷನಲ್ ಹೋಗಿದ್ರು. ಇವರು ಉತ್ತಮ ಪ್ರದರ್ಶನ ಆದ್ರೂ ಸಹ ತುಂಬಾ ಕಷ್ಟಪಟ್ಟು ಮೂರನೇ ಪ್ಲೇಸ್ ಬಂದಿದ್ದಾರೆ. ಇವ್ರಿಗೂ ಸಹ ನಾನು ವೈಯಕ್ತಿಕವಾಗಿ ನಿಮ್ಮೆಲ್ಲರ ಪರವಾಗಿ ಒಂದು ಧನ್ಯವಾದ ಅರ್ಪಿಸ್ತೇನೆ. ನಮ್ಮ ಟೀಚರ್ ಸೌಂದರ್ಯ ಮೇಡಮ್ ಅಂತ, ಮತ್ತೆ ಸ- ನಮಗೆ ಇದಕ್ಕೆಲ್ಲ ಸ್ಫೂರ್ತಿ ನಮಗೆ ಸುಮನ್ ಸರ್ ಅಂತ. ಇವರೆಲ್ಲ ಇಷ್ಟು ಮಟ್ಟಕ್ಕೆ ಹೋಗ್ಲಿಕ್ಕೆ ಪ್ರೇರಣೆ ಮಾಡಿದಂತ ಸುಮನ್ ಸರ್, ಸೌಂದರ್ಯ ಮೇಡಮ್, ಪ್ಲಸ್ ಕಣ್ಣೂರು ಸುರೇಶ್ ಸರ್, ಮತ್ತೆ ವಿವಿಧ ತ- ತಂಡದ ಎಲ್ಲ ಮ್ಯಾನೇಜರ್ಗಳು ಸಹ ನಾನು ವೈಯಕ್ತಿಕವಾಗಿ ಧನ್ಯವಾದ ಹೇಳ್ತೇನೆ. ಮೇಡಮ್, ಯಾರು ಮಾತಾಡೋದು ಮಾತಾಡ್ತೀನಿ.
ಜಿಲ್ಲೆಯಲ್ಲಿ ಪ್ರತಿಭೆಗಳನ್ನ ಗುರುತಿಸೋದು ತುಂಬಾ ಕಷ್ಟ. ಬಟ್ ಅವರು ಸರ್ಕಾರಿ ಶಾಲೆಯಲ್ಲಿ ಓದಿ ತುಂಬಾ ಕಷ್ಟಪಟ್ಟು ಮೇಲ್ ಬಂದಿದ್ದಾರೆ ಅಂದ್ರೆ ಅದು ಉತ್ತಮ ಸಾಧನೆ ಆಗಿರುತ್ತೆ. ಸೊ ಆ ಮಕ್ಕಳಿಗೆ ಎಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ.
ನಮ್ಮ ಜಿಲ್ಲೆಯನ್ನ ಆ, ಪ್ರತಿನಿಧಿಸಿ, ನಮ್ಮ ರಾಜ್ಯವನ್ನ ಪ್ರತಿನಿಧಿಸಿ ಆಲ್ರೌಂಡರ್ ಪ್ಲೇಯರ್ ಆಗಿ ಚಂದನ್ ಅವರು ಕರ್ನಾಟಕಕ್ಕೆ ಒಂದು ಒಳ್ಳೆ ಹೆಸರನ್ನ ತಂದುಕೊಟ್ಟಿದ್ದಾರೆ. ಅವರು ನಮ್ಮ ಜಿಲ್ಲೆ ಹಾಗೂ ನಮ್ಮ ಊರಿನವರು. ಹಾಗಾಗಿ ಅದು ಕೂಡ ನಮಗೆ ಹೆಮ್ಮೆ ಸಿದ್ದನಪುರ. ಆ, ಅದು ಕೂಡ ನಮಗೆ ಹೆಮ್ಮೆ ಮಡಿಲಿಗೆ ಬಂದಿದೆ. ಅವರನ್ನ ನಮ್ಮ ಚಾಮರಾಜನಗರ ನೂತನ ಜಿಲ್ಲಾಧಿಕಾರಿಗಳು ಅವ್ರಿಗೆ ಬಂದು ಈಗ ಮಾಲಾರ್ಪಣೆ ಮಾಡಿದ್ದಾರೆ, ಅವ್ರನ್ನ ವಿಶ್ ಮಾಡಿದ್ದಾರೆ. ಹಾಗಾಗಿ ಅವ್ರಿಗೆ ಆ, ನಮ್ಮ ಗ್ರಾಮದ ಮತ್ತೆ ನಮ್ಮ ಎಲ್ಲ ಜಿಲ್ಲಾ ಆ, ಎಲ್ಲ ಜನರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಮೇಡಮ್ಗೂ ಕೂಡ ಸಲ್ಲಿಸ್ತಾ.
ಆ, ಈ ಕ್ರೀಡಾಪಟುಗಳ ಮತ್ತೆ ಹಾಗೇನೆ ನಮ್ಮ ಆ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಮೇಡಮ್ ಅವರು ಬಂದಿದ್ದಾರೆ. ಅವರು ಕೂಡ ಬಂದಿದ್ದಾರೆ. ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಆ, ಸ್ವಾಗತ ಮತ್ತೆ ಧನ್ಯವಾದಗಳು. ಹಾಗೇನೆ ಡಿಡಿಪಿ ಅವರು ಕೂಡ, ನಮ್ಮ ಚಾಮರಾಜನಗರ ಡಿಡಿಪಿ ಅವರು ಕೂಡ ಬಂದಿದ್ದಾರೆ. ಅವ್ರಿಗೂ, ಚಂದ್ರ ಪಾಟೀಲ್ರು ಅವರು ಕೂಡ ಈ ಆ, ಇದಕ್ಕೆ ಹೆಸರು ಜಿಲ್ಲಾ ಮುಖಂಡರುಗಳು ಆ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರೂ ಸಹಕರಿಸಿದ್ದಾರೆ. ಅವರೆಲ್ರಿಗೂ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಘ ಸಿದ್ದಯ್ಯನಪುರದ ವತಿಯಿಂದ ಆ, ಎಲ್ರಿಗೂ ಸ್ವಾಗತವನ್ನು ಕೋರ್ತಾ, ಗ್ರಾಮಸ್ಥರಿಂದ ಎಲ್ಲರಿಂದ ಸ್ವಾಗತವನ್ನು ಕೋರ್ತಾ.